ನಿಮ್ಗೆ ಸಮಸ್ಯೆ ಏನಾಗಿತ್ತು ಸರ್ ಮೊದಲು?
ಸಮಸ್ಯೆ ಏನಿದೆ ಸರ್, ನಾನು ಕೆ ಎಸ್ ಆಸ್ಪತ್ರೆಗೆ ಆಪ್ರೇಷನ್ ಮಾಡ್ಸೇನಿ ಸರ್. ಆಪ್ರೇಷನ್ ಮಾಡಿ ಮೂರು ದಿವ್ಸನ ಏನಿಲ್ಲ ನನಗೆ. ಇಲ್ಲಿದ್ದೈತ ಏನು ಅಷ್ಟು ಪೂರ್ತಿ ಕಾಲು ರತನ ಹೋಗ್ಬಿಟ್ಟಿದ್ವು. ಏನು ಹಿಂಗೆ ಎಳ್ಕನಕ್ಕೆ ಬರ್ತಿದ್ದಿಲ್ಲ, ಹಿಂಗೆ ತಕ್ಕನಕ್ಕೆ ಬರ್ತಿದ್ದಿಲ್ಲ, ಏನೂ ಇದ್ದಿಲ್ಲ. ನಾನು ಇಪ್ಪತ್ತೆರಡು ದಿವಸ ನಾನು ದವಾಖಾನೆಗೆ ಅದೀನಿ ಅಂದ್ರೂ ಏನು ಒಂದು ಒಂದು ಗುಂಜಿಷ್ಟು ಒಂದು ಪರ್ಸೆಂಟನ್ನು ನಾನು ಕಡಿಮೆ ಆಗಿದ್ದಿಲ್ಲ. ನಾನು ಮನೆಗೆ ಏನು ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಬಂದಿವಲ್ಲ, ಮನೆಗೆ ಬಂದಮೇಲೆ ನಮ್ಮ ಅಣ್ಣಾರು ಹಿಂಗೆ ಕರ್ಕೊಂಬರ್ತೀನಿ ಇದು ಮಾಡೋಣ ಅಂದ್ರೆ ಕರ್ಕೊಂಬಂದ್ಬಿಡ್ರಿ ಅಂತ ಒಂದೇ ಮಾತು ಕೇಳಿದೆ ನಾನು. ನೀವು ಮೇಡಮ್ ಅವರು ಬಂದ್ರಿ, ಬಂದಮೇಲೆ ಬೆಡ್ ಹಿಂಗೆ ತೊಗೋಬೇಕು, ತೊಗೊಂಡು ಇದು ಮಾಡೋಣ ಅಂದ್ರಿ. ತೊಗೊಂಬಿಡೋಣ ಸರ, ಮತ್ತು ಇಷ್ಟ ಲಕ್ಷಗಟ್ಟಲೆ ಕೊಟ್ಟು ಅಲ್ಲಿ ದವಾಖಾನೆಗೆ ಹಾಳಾಗಿವಿ, ಇಟ್ಟು ಮಾಡ್ಕೊಂಡು ಅನುಕೂಲ ಆಗುತ್ತಲ್ಲ, ಅನುಕೂಲ ಆಗುತ್ತೆ ಅಂತ ತಗೊಂಬಿಡೋಣ ಸರ್ ಅಂತ ಹೇಳಿ ನಿಮ್ಮ ಬೆಡ್ ಯೂಸ್ ಮಾಡಿದ ಮೇಲೆ ನಾನೀಗ ಒಂದು ತಿಂಗಳಾಯ್ತು ಯೂಸ್ ಮಾಡಿ. ಒಂದು ತಿಂಗಳ ಮ್ಯಾಗ ನಾಲ್ಕರಿಂದ ಐದು ದಿನ, ಹ್ಞೂ ಆಲ್ಮೋಸ್ಟ್ ಆಲ್ ಒಂದು ಒಂದು ತಿಂಗಳ ಮ್ಯಾಗ ನಾಲ್ಕರಿಂದ ಐದು ದಿನ ಆಯ್ತು ರೀ ಸರ್.
ಹೌದು, ಒಂದು ತಿಂಗಳಾಯ್ತು ಆಲ್ಮೋಸ್ಟ್. ಹ್ಞೂ
ಈಗ ನೈಂಟಿ ಪರ್ಸೆಂಟ್ ಅಂದ್ರೆ ಪೂರ್ತಿ ಜೀರೋದಾಗ ಇದ್ದದ್ದು ನೈಂಟಿ ಪರ್ಸೆಂಟ್ ಆರಾಮಾಗಿದೆ ಸರ್.
ಹ್ಞೂ
ಈಗೇನಿಲ್ಲ, ಈಗ ಒಂದು ಒಂದು ಹುಡುಗ ಇದ್ರೆ ಸಾಕು, ಒಂದು ಹುಡುಗನ ಮ್ಯಾಗ, ಸಣ್ಣ ಹುಡುಗಿ ಏಳೆಂಟು ವರ್ಷದ ಹುಡುಗಿ ಮ್ಯಾಗ ಕೈ ಇಕ್ಕೊಂಡು ನಾನು ಅಡ್ಡಾಡ್ತೀನಿ ಸರ್. ಹೋಗೋದು ಬರೋದು ನಡೆದಾಡ್ತೀನಿ ಸರ್.
ನಡೆದಾಡ್ತಾರೆ ಇವಾಗ. ಮೊದಲು ಕೂಡಕ್ಕೂ ಕಷ್ಟ, ನಿಲ್ಲಕ್ಕೂ ಕಷ್ಟ.
ಕೂಡಾಕನು ಬರ್ತಿದ್ದಿಲ್ಲ, ಎದ್ದು ನಿಂತರು ಹಿಂಗೆ ಕಾಲು ಮುಂದೆ ಹೋಗ್ಬಿಡವು. ಇವು ಇಲ್ಲಿದ್ದೈತೆ ಸತ್ವ ಇದ್ದಿದ್ದು, ಇಲ್ಲಿದ್ದೈತೆ ಸ್ವಾಧೀನ ಏನಿಲ್ಲ.
ಹೌದು, ಸ್ವಾಧೀನ ಇದ್ದಿದ್ದಿಲ್ಲ, ಸ್ವಾಧೀನ ಇದ್ದಿಲ್ಲ. ಹ್ಞೂ
ಈಗ ಏನೈತಿಲ್ಲ, ಕಂಪ್ಲೀಟ್ ಆರಾಮಾಗಿದೆ ಸರ್. ಇನ್ನು ಒಂದು ಹತ್ತು ಪರ್ಸೆಂಟ್ ಉಳ್ದೈತೆ, ಸ್ವಲ್ಪ ಕಾಲ ಶಕ್ತಿ ಬಂದ್ಬಿಟ್ರು ಇಲ್ಲಿದ್ದೈತಾಗ ಸ್ವಲ್ಪ.
ಹ್ಞೂ
ನಾನು ಆಗಲೇ ಒಂದು ಹುಡುಗಿ ಕರ್ಕೊಂಡು ಅಡ್ಡಾಡ್ತಲ್ಲ, ಆ ಹುಡುಗಿ ಸಮೇತ ಬಿಟ್ಟು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆದ್ರೆ ನಾನು ಕಂಪ್ಲೀಟ್ ಅಡ್ಡಾಡ್ತೀನಿ ಸರ್.
ಈಗ ಆರಾಮಾಗಿ ಎಲ್ಲ ಆರಾಮಾತೀರಿ.
ಆರಾಮಾಗಿದೆ ಸರ್, ಆರಾಮಾಗಿ ಎಲ್ಲ ಆರಾಮಾಗಿದೆ ಸರ್.
ತೊಂಬತ್ತು ತೊಂಬತ್ತು ಪರ್ಸೆಂಟ್ ಆರಾಮದಿರಿ.
ತೊಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಆರಾಮಾಗಿದೆ.
ಆಯ್ತು, ಆದಷ್ಟು ಬಡನ ಇನ್ನೂ ಕೂಡ ಇನ್ನೂ ಏನಾದ್ರು ಇನ್ನೂ ಒಂದು ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ನಿಮ್ಮ ಸಮಸ್ಯೆಗಳು ದೂರ ಆಗಲಿ.
ಹ್ಞೂ
ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಿ sir.
Thank you sir, thank you, thank you sir.
Thank you.